ಸರ್, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆ, ಅರಮನೆ ಮ- ಮಂಡಳಿ ವತಿಯಿಂದ ಫಲಪುಷ್ಪ ಪ್ರದರ್ಶನ ಏರ್ಪಡಿಸ್ತಾ ಇದ್ದೀವಿ. ಇಲ್ಲಿ ಈ ಡಿಸೆಂಬರಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಒಂದು ಫಲಪುಷ್ಪ ಪ್ರದರ್ಶನ ನಾವು ಏರ್ಪಡಿಸಿದ್ದೀವಿ, ತುಂಬ ಆಕರ್ಷಣೆ ಆಗಿರಲಿ ಅಂತ. ಪ್ರಿಪ್ರೇಷನ್ ತುಂಬ ಚೆನ್ನಾಗಿದೆ. ನಾವು ಆಲ್ರೆಡಿ ಒಂದು ಗಿಡಗಳನ್ನ ಒಂದು ಎರಡು ತಿ- ಎರಡರಿಂದ ಎರಡೂವರೆ ತಿಂಗಳ ಮುಂಚೆ ಗಿಡಗಳನ್ನ ಬೆಳೆಸ್ಕೊಂಡಿದ್ದೀವಿ. ಸುಮಾರು ಒಂದು ಇಪ್ಪತ್ತೇಳು ಜಾತಿಯ ಗಿಡಗಳು, ಆ, ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಸಿಗಳನ್ನ ಇಲ್ಲಿ ನಾವು ಬೆಳೆಸಿದ್ದೀವಿ. ಹಾಗೆ ನಾವು ವಿವಿಧ ಕಟ್ ಫ್ಲವರ್ಗಳಿಂದ, ಬಿಡಿ ಬಿಡಿ ಹೂಗಳಿಂದ ಒಂದು ಮಾದರಿಗಳನ್ನ ನಿರ್ಮಿಸ್ತಾ ಇದ್ದೀವಿ. ಆ ಮಾದರಿಗಳಲ್ಲಿ ಮೇನ್ ಥೀಮಾಗಿ ನಮ್ಮ ಹಿಂದೆ ಇರ್ತಕ್ಕಂತಹ ಶೃಂಗೇರಿದು ವಿದ್ಯಾಶಂಕರ ಪೀಠ, ಇದನ್ನು ಮೂರು ಲಕ್ಷದ ಐವತ್ತು ಸಾವಿರ ಕಟ್ಟು ಫ್ಲವರ್ಗಳಿಂದ ಅಲಂಕರಿಸ್ತಾ ಇದ್ದೀವಿ. ಹಾಗೆ ಅದ್ರ ಜೊತೆಗೆ ಸಾಲುಮರದ ತಿಮ್ಮಕ್ಕ ಅವ್ರನ್ನೂ ಸಹ ಅವ್ರನ್ನ ಒಂದು ನೆನಪಿಗೋಸ್ಕರ ಅವ್ರ ಮೂರ್ತಿಯ ಒಂದು ಸಹ ಒಂದು ಮಾದರಿ ಹೂಗಳಿಂದ ಮಾಡಿಸ್ತಾ ಇದ್ದೀವಿ. ಹಾಗೆ ನಮ್ಮ ದಸರಾವನ್ನು ಸ್ಥಾಪನೆ ಮಾಡಿದಂತಹ, ಆ, ದಸರಾನ ಮುನ್ನಡೆಯಕ್ಕೆ ಕಾರ್ಯಕರ್ತರಾದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅವರ ಒಂದು ಮಾದರಿಯನ್ನು ಸಹ ನಾವು ಸಿರಿಧಾನ್ಯದಲ್ಲಿ ಅಳವಡಿಸ್ತಾ ಇದ್ದೀವಿ. ಹಾಗೆ ನಮ್ಮ ಸಂವಿಧಾನ ಪೀಠಿಕೆ ಅದನ್ನು ಸಹ ನಾವು ಹೂಗಳಿಂದ ಅಲಂಕರಿಸ್ತಾ ಇದ್ದೀವಿ. ಹಾಗೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ವಿಶ್ವಕಪ್ ಗೆದ್ರಲ್ಲ, ಆ ಒಂದು ಕಾರಣಕ್ಕೋಸ್ಕರ ಮಹಿಳಾ ವಿಶ್ವಕಪ್ನ ಒಂದು ಒಂದು ಕಪ್ನ ಒಂದು ಹೂಗಳಿಂದ ಅಲಂಕರಿಸ್ತಾ ಇದ್ದೀವಿ. ಹಾಗೆ ಮ- ಮಕ್ಕಳಿಗೆ ಇಷ್ಟ ಆಗೋಂತಹ ಸೆಲ್ಫಿ ಪಾಯಿಂಟ್ಗಳು, ಮ್ಯಾಂಗೋ ಸೆಲ್ಫಿ ಪಾಯಿಂಟು ಮತ್ತು ಬಾತುಕೋಳಿ ಸೆಲ್ಫಿ ಪಾಯಿಂಟು, ಹಾಗೆ ಮಕ್ಕಳಿಗೆ ಆಕರ್ಷಣೆ ಆಗಂತಹ ಪ ಪ್ರಾಣಿ ಪಕ್ಷಿಗಳು, ಚಿಟ್ಟೆಗಳು, ಹೀಗೆ ನಾನಾ ಮಾದರಿಗಳನ್ನ ಇಲ್ಲಿ ಅಳವಡಿಸ್ತಾ ಇದ್ದೀವಿ. ಹಾಗೆ ನಮ್ಮ ಈ ಮೊನ್ನೆ ತಾನೇ ಆಪರೇಷನ್ ಸಿಂಧೂರ್ ಆಯ್ತಲ್ಲ, ಅದಕ್ಕೆ ಒಂದು ನೆನಪಿಗೋಸ್ಕರ ವಾಯುಸೇನೆ, ಭೂಸೇನೆ ಮತ್ತು ಈ ಥರ ಒಂದು ಕಾನ್ಸೆಪ್ಟಲ್ಲಿ ಅವನು ಸಹ ಮಾದರಿಗಳನ್ನ ಹೂಗಳಿಂದ ಅಲಂಕರಿಸ್ತಾ ಇದ್ದೀವಿ. ಹಾಗೆ ಅರಮನೆ ವತಿಯಿಂದ ಒಂದು ಫೋಟೋ ಫ್ರೇಮ್ ಗ್ಯಾಲರಿ ಅಂತ ಇರುತ್ತೆ ಪ್ರತಿ ವರ್ಷದಂತೆ. ಆ, ಹಿಂದೆ ರಾಜರು ಹೇಗೆ ಇರ್ತಾಯಿದ್ರು, ಅವ್ರ ಉಡುಗೆ ತೊಡುಗೆಗಳು ಹೇಗಿದ್ವಿ, ಅವ್ರದ್ದು ಪೀಠೋಪಕರಣಗಳ ಹೇಗಿದ್ವು, ಆದರೂ ಸಹ ಒಂದು ನಾವು ಫೋಟೋ ಗ್ಯಾಲರಿ ಅಂತ ಮಾಡ್ತಾಯಿದ್ದೀವಿ. ಹಾಗೆ ಮೈಸೂರು ಅಂದರೆ ದಸರಾ, ಗೊಂಬೆ, ಗೊಂಬೆ ಮನೆ, ಆ ಗೊಂಬೆ ಮನೆ ಸಹ ನಾವು ಆ, ಏರ್ಪಡಿಸ್ತಾ ಇದ್ದೀವಿ. ಆ ಗೊಂಬೆ ಮನೆಯ ಒಂದು ಐದು ಜನ ಬಂದು ಅವರು ಗೊಂಬೆಗಳನ್ನ ಇಲ್ಲಿ ಅಲಂಕರಿಸ್ತಾರೆ. ಹಾಗೆ ಮತ್ತು ಇನ್ನೊಂದು ಈ ಶೃಂಗೇರಿ ಶಾರದಾಂಬೆ ಪೀಠ, ವಿದ್ಯಾಶಂಕರ ಪೀಠ ಮಾಡ್ತಾಯಿದ್ದೀವಿ. ಅಲ್ಲಿ ಶೃಂಗೇರಿ ಶಾರದಾಂಬೆ ಮೇಯ್ನ್ ಥೀಮು, ಶಾರದಾಂಬೆ ದೇವಸ್ಥಾನ, ಆ, ಶೃಂಗೇರಿ ಅಂದರೆ ಶಾರದಾಂಬೆ. ಆ ಶಾರದಾಂಬೆ ಮೂರ್ತಿನ ನಾವು ಒಂದು ಸ್ಯಾಂಡಲ್ಲಿ, ಎಮ್ ಸ್ಯಾಂಡಲ್ಲಿ ಕೆತ್ತನೆ ಮಾಡಿಸ್ತಾ ಇದ್ದೀವಿ. ಇದು ವಿಶೇಷವಾಗಿದೆ. ಈಗ ಮೇನ್ ಥೀಮ್ಗೆ ಒಂದು ಮೂರುವರೆ ಲಕ್ಷ ಹೂಗಳನ್ನ ಅಳ ಅಳವಡಿಸಿದ್ದೀವಿ. ಇನ್ನು ಇತರೆ ಮಾದರಿಗಳೆಲ್ಲ ಸೇರಿ ನಮಗೆ ಒಂದು ಏಳು ಲಕ್ಷ ಆ, ಬಿಡಿ ಭಾಗಗಳ ಹೂಗಳಿಂದ ಅಲಂಕರಿಸ್ತಾ ಇದ್ದೀವಿ. ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಐದು ದಿವಸಗಳ ಇರುತ್ತೆ. ಇನಾಗ್ರೇಷನ್ನು ಐದು ಗಂಟೆಗೆ ಆಗ್ತದೆ. ಐದು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಫೈವ್ ಡೇಸ್ ಇರುತ್ತೆ.